ಹಾಯ್ ಎಲ್ಲರಿಗೂ ನಮಸ್ಕಾರ, Shri Vinayaka Collectionಗೆ ಸ್ವಾಗತ. ನಾನು ಇವತ್ತು ಕಿವಿಗೆ ಸೆಟ್ ತಗೊಂಬಂದಿದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಗೇರು ಪಾಲಿಶು ಕಿವಿದು ಇಯರಿಂಗ್ಸು ತುಂಬಾ ಚೆನ್ನಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಇದು ಒನ್ ಇಯರ್ ವಾರಂಟಿ ಸಹ ಇರುತ್ತೆ. ನೋಡಿ ಇದು ರೇಟ್ ಬಂದು ಸಿಕ್ಸ್ ಫಿಫ್ಟಿ ಆಗುತ್ತೆ, ಆರುನೂರ ಐವತ್ತು ರೂಪಾಯಿ ಆಗುತ್ತೆ. ನೋಡಿ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ನಮ್ಮದು ಆನ್ಲೈನು ಸಹ ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಸಹ ಇದೆ. ನೆಕ್ಸ್ಟು ಬೇರೆ ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಇದು ಅಷ್ಟೇ ಆರುನೂರ ಐವತ್ತು ರೂಪಾಯಿ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ನಾನು ಹಾಕೋ ವೀಡಿಯೋಸಲ್ಲೆಲ್ಲ ಕ್ವಾಲಿಟಿ ಇರೋದು ಮಾತ್ರ ನಾನು ಹಾಕೋದು. ತುಂಬಾ ಚೆನ್ನಾಗಿದೆ ನೋಡಿ. ತಿರ್ಪಾನ ತಿರ್ಪ ಬಂದಿದೆ ಇದಕ್ಕೆಲ್ಲ ನೋಡಿ, ಚೆನ್ನಾಗಿದೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದೆಲ್ಲ ಗೇರು ಪಾಲಿಶು ಇರೋ ಇಯರಿಂಗ್ಸ್ ಇದು. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಇದು ರೈಟ್ ಬಂದು ಏಯ್ಟ್ ಫಿಫ್ಟಿ ಆಗುತ್ತೆ ಇದು. ನೋಡಿ ಇದು ಗೇರು ಪಾಲಿಶ್ ಇಯರಿಂಗ್ಸು ಚಾಂದ್ಪಾಲಿ ಡಿಸೈನು ತುಂಬಾ ಚೆನ್ನಾಗಿದೆ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದಕ್ಕೆ ತಿರ್ಪ ಸಹ ಇದೆ ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಜುಮ್ಕಿ ವಿತ್ ಇಯರಿಂಗ್ಸು ತುಂಬಾ ಚೆನ್ನಾಗಿದೆ ನೋಡಿ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಇದು ರೇಟ್ ಬಂದು ಫೈವ್ ಫಿಫ್ಟಿ ಆಗುತ್ತೆ ನೋಡಿ. ಇದಕ್ಕೂ ಸಹ ತಿರ್ಪ ಸಹ ಇದೆ ನೋಡಿ. ನೆಕ್ಸ್ಟು ಡಿಸೈನ್ಸ್ ತೋರಿಸ್ತೀನಿ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಕಿವಿಗೆ ಓಲೆ ಥರನೂ ಆಗುತ್ತೆ, ತುಂಬ ಫ್ಯಾನ್ಸಿ ಥರ ತುಂಬ ಚೆನ್ನಾಗಿದೆ ನೋಡಿ. ಇದು ಬಂದು ರೈಟು ಫೈವ್ ಫಿಫ್ಟಿ ಆಗುತ್ತೆ, ತುಂಬಾ ಚೆನ್ನಾಗಿದೆ. ಒನ್ ಇಯರ್ ವಾರಂಟಿ ಸಹ ಇರುತ್ತೆ ಇದಕ್ಕೆ. ಇದು ಬಂದು ನೆಕ್ಸ್ಟು ಡಿಸೈನು ನೋಡಿ ಎಷ್ಟು ಚೆನ್ನಾಗಿದೆ. ಇದು ರೇಟ್ ಬಂದು ಫೈವ್ ಫಿಫ್ಟಿ ಆಗುತ್ತೆ. ಇದು ಗೇರು ಪಾಲಿಶು ಒನ್ ಇಯರ್ ವಾರಂಟಿ ಇರುತ್ತೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮದು ಆನ್ಲೈನು ಇದೆ, ಕ್ಯಾಶ್ ಆನ್ ಡೆಲಿವರಿನೂ ಸಹ ಇದೆ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.